ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಮೊದಲಿಗೆ ನಿಮ್ಮೆಲ್ರಿಗೂ ಕೂಡ ಶುಭೋದಯ. ಪ್ರತಿದಿನದ ನನ್ನ ಬೆಳಗಿನ ಪೂಜೆ ರೊಟೀನನ್ನು ತಿಳಿಸ್ಕೊಡಿ. ಯಾವ ಸಮಯದಲ್ಲಿ ಪೂಜೆ ಮಾಡ್ತೀರಾ, ಹೇಗೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು, ಮತ್ತು ರಾಮಕೋಟಿ ಬರೆಯೋ ವಿಧಾನವನ್ನು ಕೂಡ ತಿಳಿಸ್ಕೊಡಿ. ನಮಗೆ ಬರೆಯೋದಕ್ಕೆ ಆಗ್ತಾನೆ ಇಲ್ಲ, ಟೈಮ್ ಅಡ್ಜಸ್ಟ್ ಆಗ್ತಾ ಇಲ್ಲ. ನೀವು ಹೇಗೆ ಬರೀತೀರಾ, ವಾರದಲ್ಲಿ ಎಷ್ಟು ದಿನ ಯಾವ ಸಮಯದಲ್ಲಿ ಬರೀತೀರಾ, ಅದನ್ನೆಲ್ಲ ಕಂಪ್ಲೀಟಾಗಿ ತಿಳಿಸ್ಕೊಡಿ ಅಂತ ತುಂಬ ದಿನದಿಂದ ರಿಕ್ವೆಸ್ಟ್ ಬರ್ತಾ ಇತ್ತು. ಇವತ್ತು ಆ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ನನ್ನ ಬೆಳಗಿನ ಪೂಜಾ ರುಟೀನ್ ಹೇಗಿರುತ್ತೆ, ಯಾವ ಸಮಯಕ್ಕೆ ಎದ್ದೇಳ್ತೀನಿ, ಯಾವ ಸಮಯಕ್ಕೆ ಪೂಜೆ ಮಾಡ್ತೀನಿ, ಕಂಪ್ಲೀಟಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಪ್ರತಿದಿನ ಬೆಳಗ್ಗೆ 5 ಗಂಟೆಗಂತೂ ಎದ್ದೇಳ್ತೀನಿ. ವಾರದಲ್ಲಿ ಪ್ರತಿದಿನ ಕೂಡ ನನ್ನ ಪೂಜಾ ರುಟೀನ್ ಹೀಗೆ ಇರೋದಿಲ್ಲ. ಸೋಮವಾರ, ಬುಧವಾರ ಮತ್ತು ಶುಕ್ರವಾರ ಚೇಂಜ್ ಆಗುತ್ತೆ. ಸೋಮವಾರ ಮನೆ ದೇವ್ರ ವಾರ ಇರೋದ್ರಿಂದ ಆ ದಿನ ಸ್ವಲ್ಪ ಲೇಟ್ ಆಗುತ್ತೆ. ಬೇಗ ಎದ್ದರೂ ಕೂಡ ಪೂಜೆ ಆಗೋದು ಲೇಟ್ ಆಗುತ್ತೆ. ಇನ್ನು ಬುಧವಾರ ಮತ್ತು ಶುಕ್ರವಾರ 4 ಗಂಟೆಗೆ ಎದ್ದೇಳ್ತೀನಿ. ಆ ದಿನ ಯೋಗ ಕ್ಲಾಸ್ನಲ್ಲಿ ಸಹಸ್ರನಾಮ ಕೂಡ ಇರೋದ್ರಿಂದ 5 ಗಂಟೆಗೆಲ್ಲ ನಾವು ಕ್ಲಾಸಲ್ಲಿರಬೇಕು. ಹಾಗಾಗಿ 4 ಗಂಟೆಗೆ ಎದ್ದು ಸ್ನಾನ ಮಾಡಿ ಮನೆಯಲ್ಲೂ ಕೂಡ ದೀಪ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಕೊಂಡು ಕ್ಲಾಸ್ಗೆ ಹೊರಡ್ತೀನಿ. ಈಗ 2 ವರ್ಷದಿಂದ ಯೋಗ ಕ್ಲಾಸ್ಗೆ ಹೋಗ್ತಾ ಇರೋದು. ಅದಕ್ಕಿಂತ ಮೊದಲು ಬೆಳಗ್ಗೆ 7 ಗಂಟೆ ಒಳಗಾಗೆಲ್ಲ ಪೂಜಾ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಡ್ತಾ ಇದ್ದೆ. ಈಗ ಆ ಸಮಯದಲ್ಲಿ ಯೋಗ ಕ್ಲಾಸಲ್ಲಿ ಇರೋದ್ರಿಂದ ಅಲ್ಲಿಂದ ಬಂದ ನಂತರನೇ ಪೂಜೆ ಮಾಡುವಂಥದ್ದು. ಹಾಗಾಗಿ ನನ್ನ ಪ್ರತಿದಿನದ ಪೂಜೆ ಮುಗಿಯೋ ಹೊತ್ತಿಗೆ ಬೆಳಗ್ಗೆ 9 ಗಂಟೆ ಅಂತೂ ಆಗೇ ಬಿಡುತ್ತೆ. ಮನೆಯಲ್ಲಿ ಸ್ಕೂಲ್ಗೆ ಹೋಗೋ ಮಕ್ಕಳಂತೂ ಯಾರೂ ಇಲ್ಲ, ಚಿಕ್ಕ ಮಕ್ಕಳು ಕೂಡ ಯಾರೂ ಇಲ್ಲ. ಹಾಗಾಗಿ ಬೇಗ ಪೂಜೆ ಮಾಡಬೇಕು, ಮಕ್ಕಳಿಗೆ ಟಿಫನ್ ರೆಡಿ ಮಾಡಬೇಕು, ಸ್ಕೂಲಿಗೆ ರೆಡಿ ಮಾಡಬೇಕು ಅನ್ನೋಂಥ ಗಡಿಬಿಡಿ ಅಂತೂ ಇಲ್ಲವೇ ಇಲ್ಲ. ಮೊದಲು ಪೂಜಾ ಕೆಲಸ ಎಲ್ಲ ಮುಗಿಸಿ ಆನಂತರ ಟಿಫನ್ನು ಅಡುಗೆ ಕೆಲಸ ಮಾಡ್ಕೋತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಯಾಕಂದರೆ ಮಧ್ಯೆ ಮಧ್ಯದಲ್ಲಿ ನಿಮಗೆ ಯೂಸ್ಫುಲ್ ಆಗುವಂಥ ಟಿಪ್ಸ್ಗಳನ್ನು ಕೂಡ ಕೊಟ್ಟಿದ್ದೀನಿ. ನಾವು ಪ್ರತಿದಿನದ ಕೆಲಸದಲ್ಲಿ ಕೆಲವೊಂದು ತಪ್ಪುಗಳನ್ನು ಮಾಡೋದ್ರಿಂದ ಅದರಿಂದ ಕೂಡ ನಮ್ಮ ಮನೆಗೆ ಯಾವ ರೀತಿ ತೊಂದರೆ ಆಗುತ್ತೆ ಅನ್ನುವಂಥ ಸಣ್ಣ ಸಣ್ಣ ಟಿಪ್ಸನ್ನು ಕೂಡ ತಿಳಿಸಿದ್ದೀನಿ. ಬೆಳಗ್ಗೆ 5 ಗಂಟೆಗೆ ಎದ್ದು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಆನಂತರ ಹೊಸಲನ್ನು ತೊಳೆದು ಒರೆಸಿ ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಹಾಕಿ ಆನಂತರ ಗಿಡದಲ್ಲೇ ಬಿಟ್ಟಿರುವಂಥ ಒಂದು ಸ್ವಲ್ಪ ಹೂಗಳನ್ನ ಕಿತ್ತು ಹೊಸ್ಲಿಗೆ ಇಟ್ಟಿರ್ತೀನಿ. ಹೊಸ್ಲಿಗೆ ರಂಗೋಲಿನೇ ಹಾಕಬೇಕು, ಪೇಂಟಲ್ಲಿ ರಂಗೋಲಿ ಬಿಟ್ಟಿದ್ದೀರಾ ಅಂತ ಕೂಡ ವೀವರ್ಸ್ ಒಬ್ರು ಕೇಳಿದ್ರು. ಹೌದು, ಯಾಕಂದ್ರೆ ಕೆಲ್ಸಕ್ಕೆ ಹೋಗೋದ್ರಿಂದ ಕೆಲವೊಂದು ಸಲ ಇಷ್ಟು ಮಾಡೋದಕ್ಕೂ ಕೂಡ ಸಮಯ ಇರೋದಿಲ್ಲ. ಪ್ರತಿದಿನ ಒಂದೇ ರೀತಿ ಇರುತ್ತೆ ಅಂತ ಕೂಡ ಹೇಳೋಕ್ಕಾಗಲ್ಲ ಅಲ್ವಾ? ಒಂದೊಂದು ದಿನ ಒಂದೊಂದು ಥರ ಇರುತ್ತೆ. ಹಾಗಾಗಿ ಹೊಸ್ಲನ್ನ ಒರೆಸಿದಾಗ ಕೆಲವು ಸಲ ರಂಗೋಲಿ ಹಾಕೋದಾಗಿರ್ಬೋದು, ಅಥವಾ ಎಲ್ಲಾದರೂ ಊರುಗಳಿಗೆ ಹೋಗಿರ್ತೀವಿ, ಹೊರಗಡೆ ಎಲ್ಲಾದರೂ ಹೋಗಿರ್ತೀವಿ, ಆಗ ಹೊಸಲು ಖಾಲಿ ಖಾಲಿಯಾಗಿ ಕಾಣಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ರಂಗೋಲಿ ಬಿಟ್ಟಿರ್ತೀನಿ. ಪೇಂಟಿಂದ ರಂಗೋಲಿ ಬಿಟ್ಟಿದ್ರೂ ಕೂಡ ಅದ್ರ ಮುಂದೆ ಚಿಕ್ಕದಾಗಿ ಪ್ರತಿದಿನ ರಂಗೋಲಿ ಹಾಕ್ತೀನಿ.
ಇಷ್ಟು ಮುಗಿಯೋ ಹೊತ್ತಿಗೆ ಬೆಳಗ್ಗೆ 5:30 ಆಗತ್ತೆ. ಆನಂತರ ನಾನು ಕೂಡ ರೆಡಿಯಾಗಿ ಯೋಗ ಕ್ಲಾಸ್ಗೆ ಹೊರಡ್ತೀನಿ. 5 ನಿಮಿಷ ನಡ್ಕೊಂಡು ಹೋದ್ರೂ ಸಾಕು, ಹತ್ತಿರದಲ್ಲೇ ಇದೆ ನಮ್ಮ ಯೋಗ ಕ್ಲಾಸ್. ಹೋಗ್ತಾ ಹಾಗೆ ದಾರಿಲಿ ಫ್ರೆಂಡ್ಸ್ಗಳು ಕೂಡ ಜಾಯಿನ್ ಆಗ್ತಾರೆ. ಈಗ ಕ್ಲಾಸ್ ಹತ್ರ ಬಂದ್ವಿ. ಈಗಿನ್ನೂ ಗೇಟ್ ಓಪನ್ ಮಾಡ್ತಾ ಇದ್ದಾರೆ. ಪ್ರತಿದಿನ ಬೆಳಗ್ಗೆ 5:30ಕ್ಕೆ ಕ್ಲಾಸು ಪ್ರಾರಂಭ ಆಗುತ್ತೆ. ಬುಧವಾರ ಮತ್ತೆ ಶುಕ್ರವಾರ ಮಾತ್ರ 5 ಗಂಟೆಗೆ ಓಪನ್ ಇರುತ್ತೆ. ಯಾಕಂದ್ರೆ ಆ ದಿನ ವಿಷ್ಣು ಸಹಸ್ರನಾಮ ಬುಧವಾರ, ಶುಕ್ರವಾರ ಲಲಿತಾ ಸಹಸ್ರನಾಮ ಪಾರಾಯಣ ಇರುತ್ತೆ. ಬೆಳಗ್ಗೆ 5:30ರಿಂದ 7 ಗಂಟೆವರೆಗೂ ನಮಗೆ ಕ್ಲಾಸ್ ಇರುತ್ತೆ. 7 ಗಂಟೆಗೆ ಕ್ಲಾಸ್ ಮುಗಿಸ್ಕೊಂಡು ಬರ್ತಾ ದಾರಿಯಲ್ಲಿ ಹೂವು ಅಥವಾ ಹಾಲು, ತರಕಾರಿ ಏನ್ ಬೇಕೋ ಪ್ರತಿಯೊಂದನ್ನು ಕೂಡ ತಗೊಂಡ್ ಬರ್ತೀವಿ. ನಿಧಾನಕ್ಕೆ ನಡ್ಕೊಂಡು ಇದನ್ನೆಲ್ಲ ತಗೊಂಡು ಮನೆಗೆ ಬರೋಷ್ಟರಲ್ಲಿ 7:15 ಆಗಿರುತ್ತೆ. ಅಂದ್ರೆ ಒಂದು 15-20 ನಿಮಿಷ ಬೇಕೇ ಬೇಕು. ಮನೆಗೆ ಬಂದ ತಕ್ಷಣ ಮೊದಲು ಒಂದು ಗ್ಲಾಸ್ ಬಿಸಿನೀರು ಕಾಯಿಸ್ಕೊಳ್ತೀನಿ. ಮತ್ತೆ ಚಿಯಾ ಸೀಡ್ಸನ್ನು ನೀರಿನಲ್ಲಿ ನೆನೆಸಿ ಅದನ್ನು ಕೂಡ ಕುಡಿತೀನಿ. ಇದು ಈಗ 2 ತಿಂಗಳಿಂದ ಈ ಅಭ್ಯಾಸ ಮಾಡ್ಕೊಂಡಿರುವಂಥದ್ದು. 35 ವರ್ಷ ಆದ ನಂತರ ಪ್ರತಿಯೊಬ್ಬ ಲೇಡೀಸು ಕೂಡ ಅವ್ರಿಗೆ ಒಂದು ಬೋನ್ಸ್ ವೀಕ್ ಆಗ್ತಾ ಬರುತ್ತೆ. ಮತ್ತೆ ಜಾಯಿಂಟ್ ಪೇನ್ಗಳಾಗಿರಬಹುದು, ಈ ಥರದ್ದೆಲ್ಲ ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗುತ್ತೆ, ಬೆನ್ನೋವು, ಸೊಂಟ ನೋವು. ಹಾಗಾಗಿ ನಾವು ಬೇರೆ ಏನೇ ತಗೊಳ್ಳೋದಕ್ಕಿಂತ ಈ ಒಂದು ಚಿಯಾ ಸೀಡ್ಸಲ್ಲಿ ತುಂಬ ಒಳ್ಳೆ ಪ್ರೋಟೀನ್ ಅಂಶಗಳು ಇರೋದ್ರಿಂದ ಇದು ನಮಗೆ ಮೂಳೆಗಳಿಗೆ ತುಂಬ ಸ್ಟ್ರೆಂತ್ ಆಗುತ್ತೆ. ಹಾಗಾಗಿ ಇದನ್ನ ಪ್ರತಿದಿನ ಬೆಳಗ್ಗೆ ತಗೋಬಹುದು. 1 ಸ್ಪೂನ್ ಚಿಯಾ ಸೀಡ್ಸನ್ನು ನೀರಿನಲ್ಲಿ ನೆನೆಸಿಟ್ಟು ಆನಂತರ ಬಿಸಿನೀರಲ್ಲಾದರೂ ತಗೋಬಹುದು, ತಣ್ಣೀರಲ್ಲಾದರೂ ತಗೋಬಹುದು. ನಾನು ಬೆಚ್ಚಗಿರುವಂಥ ನೀರಿನಲ್ಲಿ ತಗೊಳ್ತೀನಿ. ಆ ನಂತರ ಅಂದರೆ ಖಾಲಿ ಹೊಟ್ಟೆಗೆ ತಗೊಳ್ಳೋದು, ಆಮೇಲೆ ನಾವು ಕಾಫಿ ಕುಡಿಬೋದು. ಯಾವಾಗಲೂ ಅಷ್ಟೇ ಸ್ಟವ್ ಹಚ್ಚೋದಕ್ಕಿಂತ ಮೊದಲು ಏನು ಮಾಡಬೇಕು ಆ ಪದಾರ್ಥಗಳನ್ನೆಲ್ಲ ಹತ್ತಿರದಲ್ಲಿ ಇಟ್ಕೋಬೇಕು. ಸ್ಟವ್ ಹಚ್ಚಿಟ್ಟು ಆನಂತರ ಪದಾರ್ಥಗಳಾಗಿರ್ಬೋದು, ಪಾತ್ರೆಗಳಾಗಿರ್ಬೋದು ಹುಡುಕಾಡಬಾರ್ದು. ಬೆಂಕಿಯನ್ನು ಮನೆಯಲ್ಲಿ ವೇಸ್ಟ್ ಮಾಡಬಾರ್ದು. ಇದನ್ನು ಕೂಡ ಲಕ್ಷ್ಮೀದೇವಿ ಸಹಿಸ್ಕೊಳ್ಳೋದಿಲ್ಲ, ನೆನ್ಪಿಟ್ಕೊಳ್ಳಿ. ಈಗ ಬಿಸಿನೀರು ಕಾಯಿಸ್ಕೊಂಡು ಆಗಿದ ನಂತರ ಹಿಂದೆನೇ ಹಾಲು ಕಾಯೋದಕ್ಕೆ ಇಡ್ತಾ ಇದ್ದೀನಿ ಕಾಫಿ ಮಾಡ್ಕೊಳ್ಳೋ ಸಲುವಾಗಿ. ಹಾಲಿನ ಪ್ಯಾಕೆಟ್ನ ಈ ರೀತಿನೇ ಕಟ್ ಮಾಡಬೇಕು, ತುಂಬ ಒಳ್ಳೆಯದು. ಆ ಚಿಕ್ಕ ಪೀಸು ಕಸದ ಜೊತೆ ಸೇರ್ಕೊಳ್ಳುತ್ತೆ.
ಕೆಲವೊಂದಷ್ಟು ಹಸುಗಳು, ಕರುಗಳು ಈ ಒಂದು ಕಸದಲ್ಲಿ ಅದು ಆಹಾರನ ಹುಡುಕೊಂಡು ತಿಂತಾ ಇರುತ್ತೆ. ಅದರಿಂದ ಪ್ಲಾಸ್ಟಿಕ್ ಕೂಡ ಅದ್ರ ಹೊಟ್ಟೆ ಸೇರುತ್ತೆ. ಹಾಗಾಗಿ ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ಈ ಒಂದು ಹಾಲಿನ ಕವರ್ಗಳು ರೀಯೂಸ್ ಕೂಡ ಆಗುತ್ತೆ, ಮತ್ತೆ ಪ್ರಾಣಿಗಳಿಗೂ ಕೂಡ ಯಾವುದೇ ರೀತಿ ಹಾನಿ ಆಗೋದಿಲ್ಲ. ತುಂಬಾ ಜನ ಇದನ್ನ ಪಾಲಿಸ್ತಾ ಇದ್ದಾರೆ. ಗೊತ್ತಿಲ್ಲದೆ ಇರೋರು ಇನ್ಮುಂದೆ ನೀವು ಕೂಡ ಇದೇ ರೀತಿನೇ ಮಾಡಿ. ಮನೆಯಲ್ಲಿ ಹಾಲುಕ್ಕೋದು ತುಂಬಾನೇ ಒಳ್ಳೇದು. ಹಾಗಂತ ಪದೇ ಪದೇ ಹಾಲುಕ್ಕೋದು ಒಳ್ಳೇದಲ್ಲ. ಹಾಗಾಗಿ ಈ ರೀತಿ ಹಾಲು ಉಕ್ಕು ಬರುವಾಗ ಬಾಯಿಂದ ಊದಬಾರ್ದು. ಯಾಕೆ ಅಂದ್ರೆ ನಮ್ ಎಂಜಲ್ ಕೂಡ ಹಾರತ್ತೆ. ಕೆಲವು ಸಲ ಇದೇ ಹಾಲನ್ನ ನಾವು ಕಾಯಿಸಿಟ್ಟು ಆನಂತರ ದೇವರಿಗೆ ನೈವೇದ್ಯ ಮಾಡ್ತೀವಿ ಅಲ್ವಾ? ಹಾಗಾಗಿ ಹಾಲು ಉಕ್ಕು ಬರುವಂತ ಸಮಯದಲ್ಲಿ ಬಾಯಿಂದ ಊದೋ ಬದಲು ಒಂದೆರಡು ಡ್ರಾಪ್ ನೀರು ಹಾಕಿದ್ರೆ ಹಾಗೆ ಹಿಂದಕ್ಕೆ ಹೋಗ್ಬಿಡತ್ತೆ. ಸ್ಟೌವನ್ನ ಸಿಮ್ಮಲ್ಲಿಟ್ರೆ ಚೆನ್ನಾಗಿ ಹಾಲು ಕುದಿಯುತ್ತೆ. ಈಗ ಬಿಸಿ ಬಿಸಿ ಕಾಫಿ ರೆಡಿ ಆಯ್ತು. ನಾನು ಬಿಸಿನೀರು ಕುಡಿದು ಒಂದು 10 ನಿಮಿಷ ಆಗಿದೆ. ಈಗ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಕಾಫಿ ಕುಡಿಯೋದಕ್ಕಿಂತ ಮೊದಲು ಗೀಸರ್ ಆನ್ ಮಾಡಿ ಆ ನಂತರ ಟಿವಿಯಲ್ಲಿ ಒಂದಷ್ಟು ಭಕ್ತಿ ಗೀತೆಗಳನ್ನು ಹಾಕ್ಕೊಂಡು ಆರಾಮಾಗಿ ಕುತ್ಕೊಂಡು ಕಾಫಿ ಕುಡಿಬೇಕು. ಹಾಗೆ ಕಾಫಿ ಕುಡಿತಾ ಯೂಟ್ಯೂಬ್ ಸ್ವಲ್ಪ ಸರ್ಚ್ ಮಾಡ್ತೀನಿ. ಬೆಳಗಿನ ಗುಡ್ ಮಾರ್ನಿಂಗನ್ನು ಪೋಸ್ಟ್ ಮಾಡೋದಾಗಿರಬಹುದು, ಪಂಚಾಂಗ ಪೋಸ್ಟ್ ಮಾಡೋದಾಗಿರಬಹುದು. ಕಾಫಿ ಕುಡಿತಾ ಕುಡಿತಾ ಈ ಟೈಮಲ್ಲೇ ನಾನು ಅದನ್ನು ಮಾಡ್ತಾ ಇರ್ತೀನಿ. ಯಾವುದೇ ಟಿವಿ ಸೀರಿಯಲ್ಗಳಾಗಿರಲಿ, ರಿಯಾಲಿಟಿ ಶೋಗಳಾಗಿರಲಿ ಯಾವುದನ್ನು ಕೂಡ ನೋಡೋದಿಲ್ಲ. ಈಗ ನಾನು ಬೆಳಗ್ಗೆ 7:30ಗೆ ಭಕ್ತಿಗೀತೆಗಳು ಆನ್ ಮಾಡಿದ್ರೆ ಇನ್ನು ನಾನು ಮನೆ ಕೆಲಸ ಕಂಪ್ಲೀಟಾಗಿ ಮುಗಿಸಿ ನಾನು ಅಂಗಡಿಗೆ ಹೋಗೋವರೆಗೂ ಕೂಡ ಅದೇ ಓಡ್ತಾ ಇರುತ್ತೆ. ಕಾಫಿ ಕುಡ್ದಾದ ನಂತರ ಮನೆ ಕಸ ಎಲ್ಲ ಗೂಡಿಸ್ಕೊಂಡು ಕ್ಲೀನ್ ಮಾಡಿಕೊಂಡು ಆನಂತರ ಸ್ನಾನನೂ ಕೂಡ ಮುಗಿಸಿ ಈಗ ದೇವ್ರ ಮನೆ ಕಡೆ ಬರ್ತಾ ಇದ್ದೀನಿ. ತುಂಬ ಬಿಸಿಲಿರೋದ್ರಿಂದ ಹಿಂದಿನ ದಿನ ಹೂ ಇಟ್ಟಿದ್ರು ಕೂಡ ಬೇಗನೆ ಹೂವೆಲ್ಲ ಬಾಡೋಗ್ಬಿಟ್ಟಿರುತ್ತೆ. ಈಗ ನೋಡಿ, ನಿನ್ನೆ ಇಟ್ಟು ಪೂಜೆ ಮಾಡಿರುವಂಥದ್ದು ಹೂಗಳೆಲ್ಲ ಬಾಡೋಗ್ಬಿಟ್ಟಿದೆ. ಈಗ ಇದನ್ನೆಲ್ಲ ತೆಗೆದು ದೀಪಗಳು ಮತ್ತು ಪಂಚಪತ್ರೆ, ತಾಮ್ರದ ಬಿಂದಿಗೆಯಲ್ಲಿ ನೀರಿಟ್ಟಿದ್ದೀನಿ ಅದು, ಮತ್ತು ಕರ್ಪೂರದ ಆರತಿ, ತುಪ್ಪದ ದೀಪಗಳು ಇದೆಲ್ಲನೂ ಕೂಡ ತೊಳಿಬೇಕು. ಒಂದು ದಿನ ಬಿಟ್ಟು ಒಂದು ದಿನ ನಾನು ತೊಳಿತೀನಿ. ಇಲ್ಲಿ ಕಾಮಾಕ್ಷಿ ದೀಪದಲ್ಲಿ ನೋಡ್ತಾ ಇರಬಹುದು, ಕಳಸಿಗೆ ಇಟ್ಟಿದಂಥ ಹೂವು ಕಾಮಾಕ್ಷಿ ದೀಪದ ಮೇಲೆ ಬಿದ್ದಿದೆ. ಈಗ ಇದನ್ನೆಲ್ಲ ತೆಗೆದು ದೇವ್ರ ಮನೆಯೆಲ್ಲ ಹೊರಿಸಿ ಪೂಜೆಗೆ ಸಿದ್ಧತೆಯನ್ನ ಮಾಡ್ಕೋಬೇಕು. ಪ್ರತಿದಿನ ಮನೆ ಒರೆಸ್ತೀನಿ ಅಂತ ಹೇಳೋದಿಲ್ಲ. ನಾನು ಸೋಮವಾರ ಮತ್ತು ಶುಕ್ರವಾರ ಮನೆ ಒರೆಸ್ಕೊಳ್ತೀನಿ. ಈ ಮಧ್ಯದಲ್ಲಿ ಅಮಾವಾಸ್ಯೆ, ಹುಣ್ಣಿಮೆ, ಸಂಕಷ್ಟಹರ ಚತುರ್ಥಿ, ಏಕಾದಶಿ ಈ ಥರದ್ದೆಲ್ಲ ಬಂದಾಗ ಆ ದಿನ ಕೂಡ ನಾನು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡ್ಕೊಂಡು ಆ ನಂತರನೇ ಪೂಜೆ ಮಾಡುವಂಥದ್ದು. ಆದರೆ ದೇವ್ರ ಮನೆಯನ್ನ ಮಾತ್ರ ಪ್ರತಿದಿನ ಒರೆಸ್ತೀನಿ. ಕೆಲ್ಸಕ್ಕೆ ಹೋಗುವಂಥ ವರ್ಕಿಂಗ್ ವುಮೆನ್ಸ್ಗಳಿಗೆ ಪ್ರತಿದಿನ ಮನೆ ಒರೆಸಿನೇ ಪೂಜೆ ಮಾಡಬೇಕು ಈ ಥರದ್ದೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಅವರವರ ಅನುಕೂಲಕ್ಕೆ ತಕ್ಕಂತೆ ಮಾಡ್ಕೋಬಹುದು. ಪ್ರತಿದಿನ ಹೊಸಲನ್ನ ತೊಳೆದು ಒರೆಸಿ ನಾವು ಪೂಜೆ ಮಾಡೋದು ಕೂಡ ತುಂಬಾನೇ ಒಳ್ಳೆಯದು. ಮನೆಯಲ್ಲಿ ಕೆಲಸದವರು ಯಾರೂ ಇರೋದಿಲ್ಲ, ಹೆಲ್ಪ್ ಮಾಡೋರು ಕೂಡ ಯಾರೂ ಇರೋದಿಲ್ಲ. ಎಲ್ಲ ಕೆಲಸ ಒಬ್ಬರೇ ಮಾಡ್ಕೋಬೇಕು ಅನ್ನೋಂಥ ವರ್ಕಿಂಗ್ ವುಮೆನ್ಸ್ಗಳಿಗೆ ಈ ಟಿಪ್ಸು ಯೂಸ್ ಆಗುತ್ತೆ.
ತುಂಬ ಜನ ಪ್ರತಿದಿನ ದೀಪ ತೊಳಿಬೇಕು, ಬತ್ತಿ ಬದಲಾಯಿಸ್ಬೇಕು, ವಿಗ್ರಹಗಳನ್ನು ಕೂಡ ಪ್ರತಿದಿನ ತೊಳಿಬೇಕು ಅಂತೆಲ್ಲ ಕೇಳ್ತಾ ಇದ್ರಿ ಅಲ್ವಾ? ಖಂಡಿತವಾಗ್ಲೂ ಒಳ್ಳೇದೇ. ನಿಮಗೆ ಮನೇಲೇ ಇರ್ತೀರಾ, ಸಾಕಷ್ಟು ಸಮಯ ಇರುತ್ತೆ ಅಂದ್ರೆ ಬೆಳಗ್ಗೆ ಬೇಗ ಎದ್ದು ಇದನ್ನೆಲ್ಲ ಮಾಡ್ಕೋಬಹುದು. ಆದ್ರೆ ವರ್ಕಿಂಗ್ ವುಮೆನ್ಸ್ಗಳಿಗೂ ಕೂಡ ಸ್ವಲ್ಪ ಕಷ್ಟ ಆಗ್ಬಹುದು. ಟೈಮ್ ಅಡ್ಜಸ್ಟ್ ಮಾಡಿಕೊಂಡು ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಕ್ಲೀನಿಂಗನ್ನು ಮಾಡ್ಕೋಬಹುದು. ತುಂಬ ಜನ ಅವ್ರು ಯಾವಾಗ ದೇವ್ರ ಮನೆ ಕ್ಲೀನ್ ಮಾಡ್ತಾರೋ ಆವಾಗಲೇ ಕಂಪ್ಲೀಟ್ ದೇವ್ರ ಸಾಮಾನುಗಳನ್ನೂ ಕೂಡ ಕ್ಲೀನ್ ಮಾಡ್ತಾ ಇರ್ತಾರೆ. ಅಂಥವರು ಪ್ರತಿದಿನ ದೀಪದ ಬತ್ತಿಗಳನ್ನ ಬದಲಾಯಿಸಿ ಹೊಸ ಬತ್ತಿಗಳನ್ನ ಹಾಕಿ ದೀಪನ ಹಚ್ಚಬಹುದು. ಅಥವಾ ಒಂದು ಬಟ್ಟೆಯಲ್ಲಿ ದೀಪಗಳನ್ನ ಒರೆಸಿ ಹೊಸ ಬತ್ತಿಯನ್ನ ಹಾಕಿ ಆ ನಂತರ ಕೂಡ ದೀಪ ಹಚ್ಚಿ ಪೂಜೆನ ಮಾಡ್ಕೋಬಹುದು. ಅಂದ್ರೆ ಕೆಲ್ಸಕ್ಕೆ ಹೋಗೋರು ಪ್ರತಿದಿನ ದೀಪಗಳು ತೊಳೆಯೋದಿಕ್ಕಾಗಲ್ಲ ಅನ್ನೋರಿಗೆ ನಾನು ಹೇಳ್ತಾ ಇರೋದು. ನನಗೂ ಕೂಡ ಪ್ರತಿದಿನ ಇಷ್ಟೆಲ್ಲ ಮಾಡೋದಿಕ್ಕಾಗಲ್ಲ. ಯಾಕಂದ್ರೆ ಇಷ್ಟು ಕೆಲಸ ಮಾಡೋಷ್ಟೊತ್ತಿಗೆ ಸುಮಾರು 1 ಗಂಟೆಗಿಂತ ಹೆಚ್ಚು ಟೈಮ್ ಬೇಕಾಗತ್ತೆ. ಪ್ರತಿದಿನ ಇಷ್ಟು ಕೆಲಸ ಇಲ್ಲಿ ನಾವು ಮನೆಯಲ್ಲೇ ಮಾಡ್ತಾ ಕುತ್ಕೊಂಡ್ರೆ ನಮ್ಮ ದುಡಿಮೆನೂ ನೋಡ್ಬೇಕು ಅಲ್ವಾ? ದೊಡ್ಡೋರು ಹೇಳೋ ಮಾತೇನು ಹೇಳಿ, ದುಡಿಮೆಯೇ ದೇವರು, ದುಡಿಮೆಯೇ ನಂಬಿ ಬದುಕು, ಅದರಲ್ಲಿ ದೇವರ ಹುಡುಕು ಅಂತ. ಹಾಗಾಗಿ ನಮ್ಮ ಕೆಲಸನೇ ನಾವು ದೇವರು ಅಂತ ತಿಳ್ಕೊಬೇಕು. ಪೂಜೆಗೂ ಮನೆ ಕ್ಲೀನಿಂಗಿಗೂ ಮನೆ ಕೆಲಸಕ್ಕೂ ಕೂಡ ಎಷ್ಟಾಗುತ್ತೋ ಅಷ್ಟು ಟೈಮನ್ನು ಕೂಡ ಕೊಡಬೇಕು. ಹಾಗಾಗಿ ನಾನು ಇದೇ ರೀತಿನೇ ಮಾಡೋದು. ವೀವರ್ಸ್ ಒಬ್ರು ಹೇಳಿದ್ರು, ಈ ರೀತಿ ತುಂಬಿದ ಬಿನ್ಗೆ ನೀರನ್ನ ದೇವ್ರ ಮನೇಲಿ ಇಟ್ಮೇಲೆ ಅದನ್ನ ಬರೀ ನೆಲದ ಮೇಲೆ ಇಡಬೇಡಿ ಅಂತ. ಹಾಗಾಗಿ ಒಂದು ಕೆಂಪು ವಸ್ತ್ರನ ಹಾಕಿ ಅದ್ರ ಮೇಲೆ ತುಂಬಿದ ಬಿನ್ಗೆ ನೀರನ್ನ ಇಡ್ತಾ ಇದ್ದೀನಿ. ನೆಲದ ಮೇಲೆ ಇಡಬಾರ್ದು, ಮೇಲೆ ಆ ಕಟ್ಟೆ ಮೇಲೇನೆ ಇಡಬೇಕು ಅಂತ ಹೇಳಿದ್ರು. ಕಟ್ಟೆ ಮೇಲೆ ಜಾಗ ಇಲ್ದಿರೋದ್ರಿಂದ ಕೆಳಗಡೆ ಇಟ್ಟಿದ್ದೀನಿ. ಹಾಗಾಗಿ ಒಂದು ವಸ್ತ್ರನ ಹಾಕಿ ಅದ್ರ ಮೇಲೆ ಇಡ್ತಾ ಇದ್ದೀನಿ. ಪ್ರತಿದಿನದ ಪೂಜೆಗೆ ಈ ರೀತಿ ಬಿಡಿ ಹೂಗಳನ್ನ ಉಪಯೋಗಿಸಿದ್ರೆ ಸಾಕಾಗತ್ತೆ. ಇನ್ನು ದೀಪ ಹಚ್ಚುವಾಗ ಯಾವ ರೀತಿ ಹಚ್ತೀರಾ ಅಂತ ಕೂಡ ಕೇಳ್ತಾ ಇದ್ರಿ ಕೆಲವರು. ಊದ್ಬತ್ತಿಯಿಂದ ದೀಪನ ಹಚ್ತಾ ಇರ್ತೀನಿ. ಮತ್ತೆ ಏಕಾರತಿಯಿಂದ ಕೂಡ ದೀಪನ ಹಚ್ಬಹುದು. ಅದ್ರದ್ದು ಕೂಡ ಒಂದು ಕತೆ ಇದೆ, ಖಂಡಿತ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕೆ ಈ ರೀತಿ ಊದ್ಬತ್ತಿ ಮತ್ತು ಏಕಾರತಿಯಲ್ಲಿ ದೀಪನ ಹಚ್ಚಬೇಕು ಅನ್ನೋದ್ರ ಹಿಂದೆ ಕೂಡ ಒಂದು ಒಳ್ಳೆ ಕತೆ ಇದೆ. ಖಂಡಿತ ಸದ್ಯದಲ್ಲೇ ನಿಮ್ಗೆ ಆ ಕತೆನ ತಿಳಿಸ್ಕೊಡ್ತೀನಿ. ಪ್ರತಿದಿನ 6 ದೀಪಗಳನ್ನ ಹಚ್ತಾ ಇರ್ತೀನಿ. ದೇವ್ರ ಮನೆ ಒಳಗಡೆ 5 ದೀಪ ಮತ್ತೆ ತುಳಸಿಯದು 1 ದೀಪ, 6 ದೀಪ ಹಚ್ತೀನಿ. ದೀಪ ಹಚ್ಚಿ ಊದ್ಬತ್ತಿ ಎಲ್ಲ ಬೆಳಗ್ಗೆ ಆದ ನಂತರ ಕೂತ್ಕೊಂಡು ಮೊದಲು ಸ್ತೋತ್ರಗಳನ್ನೆಲ್ಲ ಓದ್ಬಿಡ್ತೀನಿ. ಆ ದಿನದ ಏನಿದೆ ಆ ದಿನದ ಸ್ತೋತ್ರಗಳು, ಅದ್ರ ಜೊತೆಗೆ ಕನಕಧಾರ ಸ್ತೋತ್ರ ಮತ್ತೆ ಹನುಮಾನ್ ಚಾಲೀಸ್ ಇದೆರಡನ್ನೂ ಕೂಡ ಪ್ರತಿದಿನ ಓದ್ತೀನಿ. ಕೈಯಲ್ಲಿ ಅಕ್ಷತೆ ಇಟ್ಕೊಂಡು ಒಂದು ಮಣೆ ಹಾಕಿ ಕೂತ್ಕೊಂಡು, ನಾನೀಗ ಕೂತಿರೋದು ಪೂರ್ವಾಭಿಮುಖವಾಗಿ ಕೂತ್ಕೊಂಡಿದ್ದೀನಿ. ಮತ್ತೆ ಕನಕಧಾರ ಸ್ತೋತ್ರ ಮತ್ತು ಹನುಮಾನ್ ಚಾಲೀಸನ್ನಂತೂ ತಪ್ಪದೆ ಪ್ರತಿದಿನ ಓದ್ತೀನಿ. ಓದಿ ಆದ ನಂತರ ಕೈಯಲ್ಲಿರೋ ಅಕ್ಷತೆಯನ್ನ ದೇವ್ರ ಹತ್ರ ಹಾಕಿ ಸ್ವಲ್ಪ ತಲೆ ಮೇಲೆ ಕೂಡ ಹಾಕೊಂಡು ಆ ಬುಕ್ಗಳಿಗೂ ಕೂಡ ನಮಸ್ಕಾರ ಮಾಡಿ ಎತ್ತಿಟ್ಟಿರ್ತೀನಿ. ಇನ್ನು ರಾಮಕೋಟಿ ಬರೆಯುವಂಥ ಬುಕ್ಕನ್ನು ಕೂಡ ದೇವ್ರ ಮನೆಯಲ್ಲೇ ಇಟ್ಟಿರ್ತೀನಿ, ಅಲ್ಲೇ ಕೂತ್ಕೊಂಡು ಬರಿತೀನಿ. ಒಂದು ದಿನಕ್ಕೆ 50 ಅಥವಾ 100 ಹೀಗೆ ಎಷ್ಟಾಗುತ್ತೋ ಅಷ್ಟು ಬರಿತಾ ಇರ್ತೀನಿ. ಸೋಮವಾರ, ಬುಧವಾರ, ಶನಿವಾರ ಕಂಪಲ್ಸರಿ ಬರಿತೀನಿ. ಇನ್ನು ಬೇರೆ ದಿನಗಳಲ್ಲಿ ಅಂದರೆ ಅಮಾವಾಸ್ಯೆ, ಹುಣ್ಣಿಮೆ, ಏಕಾದಶಿ, ದ್ವಾದಶಿ ಈ ರೀತಿ ಕೆಲವೊಂದು ನಕ್ಷತ್ರಗಳು ಇರೋ ದಿನ, ಪುನರ್ವಸು ನಕ್ಷತ್ರ, ಪುಷ್ಯ ನಕ್ಷತ್ರ, ಈ ರೀತಿ ಕೆಲವೊಂದು ನಕ್ಷತ್ರಗಳು ಇರೋ ದಿನ ಕೂಡ ನೋಡಿಕೊಂಡು ನನ್ನ ಟೈಮ್ ಹೇಗಿರುತ್ತೋ ಹಾಗೆ ಅಡ್ಜಸ್ಟ್ ಮಾಡಿಕೊಂಡು ಅಟ್ಲೀಸ್ಟ್ ಒಂದು 10 ಅಥವಾ ಒಂದು 25 ನಾಮಗಳನ್ನಾದರೂ ಬರೆಯೋದಕ್ಕೆ ಪ್ರಯತ್ನ ಮಾಡ್ತೀನಿ. ಈ ರೀತಿ ನಮಗೆ ಯಾವಾಗ ಸಮಯ ಸಿಗುತ್ತೋ ಪೂಜೆ ಆದ ನಂತರ ಬೆಳಗ್ಗೆ ಅಥವಾ ಸಂಜೆ ಬರಿಬಹುದು. ನಾನು ಕೂಡ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಆಯ್ತಲ್ಲ, ಆ ದಿನದಿಂದ ಶುರು ಮಾಡಿರೋದು. ಇಲ್ಲಿವರೆಗೂ ಕೂಡ ಒಂದು 2000 ನಾಮಗಳನ್ನ ದಾಟಿಸಿದ್ದೀನಿ ಅಷ್ಟೇ ನನ್ನ ಕೈಲೂ ಬರೆಯೋದಕ್ಕಾಗಿರೋದು. ನಿಧಾನ ಆದ್ರೂ ಪರವಾಗಿಲ್ಲ, ಬರೆಯೋಣ ಬಿಡಿ ಅಲ್ವಾ. ಈಗ ಯಾವ ರೀತಿ ಬರಿಬೇಕು ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಅವರದ್ದೇ ಆದಂಥ ಐಡಿಯಾಸ್ ಇರುತ್ತೆ. ಆದ್ರೆ ನಾನು ಯಾವ ರೀತಿ ಬರಿತಾ ಇದ್ದೀನಿ ಅನ್ನೋದನ್ನ ಮಾತ್ರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ರೀತಿ ಲಾಂಗ್ ನೋಟ್ಬುಕ್ ಅನ್ನ ತಗೊಂಡಿದ್ದೀನಿ. ಒಂದು ಸಾಲಲ್ಲಿ ನಾವು 25 ನಾಮಗಳನ್ನ ಬರಿಬಹುದು. ಆದ್ರೆ ಇನ್ನು ಕೆಲವರು ಒಂದೇ ಮನೆಯಲ್ಲಿ ಎರಡೆರಡು ನಾಮಗಳನ್ನ ಬರೆದು ಒಂದು ಸಾಲಲ್ಲಿ 50 ಆಗೋ ರೀತಿ ಬರಿತಾ ಇರ್ತಾರೆ. ಅದು ಕೂಡ ಒಳ್ಳೇದೇ, ತುಂಬಾ ಸಣ್ಣ ಸಣ್ಣದಾಗಿ ಬರಿತಾ ಇರ್ತಾರೆ. ಈ ರೀತಿ ನಾವು 2 ಪೇಜನ್ನ ತಗೊಂಡು, ಅಂದ್ರೆ 2 ಪೇಜ್ ಇರೋ ರೀತಿ ಈ ತರ ತಗೊಂಡು ಹತ್ರ ಹತ್ರ ಲೈನ್ ಹಾಕೋಬೇಕು. ಅಂದ್ರೆ ಈ ಎರಡೂ ಪೇಜಲ್ಲೇನೆ ನಾವು 1000 ನಾಮಗಳನ್ನ ಕಂಪ್ಲೀಟ್ ಮಾಡ್ಬೋದು. ಈ ರೀತಿ ಮಾಡುವಾಗ ನಮ್ಗೆ ಕರೆಕ್ಟಾಗಿ ಲೆಕ್ಕ ಸಿಗತ್ತೆ. ಹತ್ರ ಹತ್ರ ಲೈನ್ ಹಾಕೊಂಡು ಒಂದೊಂದು ಮನೆಯಲ್ಲಿ ಎರಡೆರಡು ನಾಮಗಳನ್ನ ಬರಿತಾ ಹೋದ್ರೆ ಒಂದು ಸಾಲಲ್ಲಿ ನಾವು 50 ನಾಮಗಳನ್ನ ಮುಗಿಸ್ಬಹುದು. ಆ ರೀತಿ ಲೆಕ್ಕ ತಗೊಂಡ್ರೆ ಈ ಎರಡೂ ಪೇಜಲ್ಲಿ ನಾವು 1000 ನಾಮಗಳನ್ನ ಬರಿಬಹುದು. ನಾನು ಸ್ವಲ್ಪ ದೂರ ದೂರ ಲೈನನ್ನ ಹಾಕೊಂಡ್ಬಿಟ್ಟಿದ್ದೀನಿ, ಹಾಗಾಗಿ ಇದರಲ್ಲಿ ಒಂದು 400 ನಾಮಗಳನ್ನ ನಾವು ಬರಿಬಹುದು ಅಷ್ಟೇನೆ. ನಾನು ಶ್ರೀರಾಮ ಅಂತ ಬರಿತಾ ಇದ್ದೀನಿ. ತುಂಬಾ ಜನ ಜೈ ಶ್ರೀರಾಮ ಅಂತ ಬರಿತಾ ಇರ್ತೀರಾ, ಜೈ ಜಯ ರಾಮ, ಜೈ ಶ್ರೀರಾಮ ಈ ರೀತಿ ಎಲ್ಲ ಬರಿತಾ ಇರ್ತೀರಾ. ಅದು ನಿಮ್ಮ ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಈ ತರ ಲೈನ್ ಹಾಕೊಳ್ಳೇಬೇಕಾ ಅಂತ ಏನೂ ಇಲ್ಲ. ಏನಂದ್ರೆ ನಮ್ಗೆ ಕರೆಕ್ಟಾಗಿ ಲೆಕ್ಕ ಸಿಗುತ್ತೆ, ಒಂದು ಲೈನ್ ಆಗಿ ನೀಟಾಗಿ ಬರ್ಕೊಂಡು ಹೋಗ್ಬೋದು ಅನ್ನೋ ಉದ್ದೇಶಕ್ಕೆ ಏನಾದ್ರೂ ಕೆಲಸ ಇಲ್ಲದೆ ಆರಾಮಾಗಿ ಕೂತಿರುವಂಥ ಸಮಯದಲ್ಲಿ ಒಂದಷ್ಟು ಪೇಜ್ಗಳಿಗೆ ಲೈನ್ ಹಾಕಿ ಇಟ್ಕೊಂಡ್ಬಿಡ್ತೀನಿ. ದೇವ್ರ ಮನೆಯಲ್ಲೇ ಕೂತ್ಕೊಂಡು ಬರಿತೀನಿ. ನಾನು ಈ ರೀತಿ ಬುಕ್ಕನ್ನು ನೆಲದ ಮೇಲೆ ಕೂಡ ಇಡೋದಿಲ್ಲ, ನಾನು ಬೇರೆ ಬುಕ್ಕಲ್ಲಿ ನಿಮಗೆ ಬರೆದು ತೋರಿಸ್ತಾ ಇದ್ದೀನಿ. ನಾನು ಬರೆಯೋ ಅಂಥ ಬುಕ್ಕನ್ನು ದೇವ್ರ ಮನೆಯಿಂದ ಹೊರಗಡೆ ಕೂಡ ತರೋದಿಲ್ಲ, ಅಲ್ಲೇ ಕೂತ್ಕೊಂಡು ಬರೆದು ಅಲ್ಲೇ ಇಟ್ಟಿರ್ತೀನಿ. ನನ್ನ ಬೆಳಗಿನ ಪೂಜೆ ರೊಟೀನನ್ನು ತೋರಿಸಿ ಅಂತ ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ? ಯಾಕಂದ್ರೆ ನಾವು ಹೇಳೋದೊಂದು ಮಾಡೋದೊಂದು ಯಾವತ್ತೂ ಮಾಡಬಾರ್ದು. ಸಮಯ ಅನ್ನೋದು ಎಲ್ರಿಗೂ ಕೂಡ ತುಂಬಾನೇ ಮುಖ್ಯವಾಗಿರುತ್ತೆ. ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು ಅಥವಾ ಗಂಡ ಮಕ್ಕಳು ಹೊರಗಡೆ ಹೋಗೋ ಸಮಯದಲ್ಲೇ ಪೂಜೆ ಮಾಡಬೇಕು, ಇದೆಲ್ಲ ಒಳ್ಳೇದೇನೆ. ಆದ್ರೆ ಎಲ್ಲಾ ಸಮಯದಲ್ಲೂ ಕೂಡ ಇದನ್ನ ಪಾಲಿಸೋದಕ್ಕೆ ಕಷ್ಟ ಆಗತ್ತೆ ಅಲ್ವಾ? ಸಾಧ್ಯವಾದವರು ಬೆಳಗ್ಗೆ 8 ಗಂಟೆ ಒಳಗಾಗಿ ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ, ಅಥವಾ ಬೆಳಗ್ಗೆ 11 ಗಂಟೆ ಕೂಡ ಮಾಡಬಹುದು. ಮನೆಯಲ್ಲಿ ಚಿಕ್ಕ ಮಕ್ಳಿದ್ದಾರೆ, ಸ್ಕೂಲ್ಗೆ ಹೋಗುವಂತ ಮಕ್ಳಿದ್ದಾರೆ ಅಂತ ಅನ್ನೋರು ಬೆಳಗ್ಗೆ 11 ಗಂಟೆ ಒಳಗಾಗಿ ಕೂಡ ಪೂಜೆಯನ್ನ ಮಾಡ್ಕೋಬಹುದು. ಸಂಜೆ ಮಾತ್ರ ಕಂಪಲ್ಸರಿಯಾಗಿ ಮನೆಯಲ್ಲಿ ದೇವ್ರ ದೀಪ ಹಚ್ಚಬೇಕು. ಮನೆಯಲ್ಲಿ ಏನಿರುತ್ತೋ ಆ ದಿನ ಅದನ್ನ ನೈವೇದ್ಯ ಮಾಡಬಹುದು. ಹಾಲು, ಹಣ್ಣು, ಡ್ರೈ ಫ್ರೂಟ್ಸು ಹೀಗೆ ಆ ದಿನ ಏನಿರುತ್ತೋ ಮನೆಯಲ್ಲಿ ಅದನ್ನ ನೈವೇದ್ಯ ಮಾಡಬಹುದು. ಏನೂ ಇಲ್ಲ ಅಂದ್ರೂ ಕೂಡ ಒಂದು ಗ್ಲಾಸ್ ನೀರನ್ನ ಇಟ್ಟು ಆ ನೀರಿಗೆ ತುಳಸಿ ದಳನ ಹಾಕಿ ಅದನ್ನು ಕೂಡ ನಾವು ದೇವರಿಗೆ ನೈವೇದ್ಯನ ಮಾಡಬಹುದು. ನನ್ನ ಬೆಳಗಿನ ಪೂಜಾ ರೊಟೀನ್, ರಾಮಕೋಟಿ ಬರೆಯುವ ವಿಧಾನ ನಿಮಗಿಷ್ಟ ಆಗಿದೆ ಅಂತ ತಿಳ್ಕೊಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?